ನನ್ನ ಗುರುಗಳಾದ ಪ್ರೊಫೆಸರ್ ಸಾಕೂರು ರಾಮಚಂದ್ರಾಯರು ಒಂದು ಸಂದರ್ಭದಲ್ಲಿ ನನ್ನ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಇದ್ರು. ಆಗ ನಾನೊಂದು ಪ್ರಶ್ನೆ ಕೇಳಿದೆ. ನಾನು, ನೀವು ಉತ್ತರಾದಿ ಮಠದ ಪರಂಪರೆಗೆ ಸೇರಿದವರು, ಆದರೆ ನೀವು ಬೌದ್ಧ, ಜೈನ, ವೇದಾಂತದಲ್ಲಿ ವಿಶೇಷವಾಗಿ ಅದ್ವೈತ ವೇದಾಂತ ಮತ್ತು ವಿಶಿಷ್ಟ ಅದ್ವೈತ ವೇದಾಂತ, ಶಕ್ತಿ ವಿಶಿಷ್ಟ ಅದ್ವೈತ ವೇದಾಂತ ಇವುಗಳನ್ನೆಲ್ಲ ನೀವು ಅಭ್ಯಾಸ ಮಾಡಿದಿರಿ. ಈ ಕಡೆ ನಾಗಾರ್ಜುನ ಇಟ್ಕೊಳ್ತೀರಿ, ಈ ಕಡೆ ಶಂಕರರನ್ನು ಇಟ್ಕೊಳ್ತೀರಿ, ಈ ಕಡೆ ವಸುಬಂಧು ಇಟ್ಕೊಳ್ತೀರಿ, ಬುದ್ಧನನ್ನು ಇಟ್ಕೊಳ್ತೀರಿ, ಮಹಾವೀರನ್ನು ಇಟ್ಕೊಳ್ತೀರಿ. ಇವರೆಲ್ಲ ಬೇರೆ ಬೇರೆ ಕೋಣೆಗಳಾಗಿ ಮಾಡಿ ಇಟ್ಕೊಂಡಿದಾರಲ್ಲ ಇಡೀ ಜಗತ್ತು. ಬೇರೆ ಬೇರೆ ಕೋಣೆಗಳೆಲ್ಲ ಅವರವರನ್ನ ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಆದರೆ ನೀವು ಅವರೆಲ್ಲರನ್ನೂ ಅಭ್ಯಾಸ ಮಾಡಿದಿರಿ, ನೀವು ಬಹಳ ಶ್ರದ್ಧೆಯಿಂದ ಅವ್ರ ಬಗ್ಗೆ ಬರೆದಿದ್ದೀರಿ, ಬೇಕಾದಷ್ಟು ಗ್ರಂಥಗಳನ್ನು ಬರೆದಿದ್ದೀರಿ. ಇದು ಹೇಗೆ ಸಾಧ್ಯ ಆಯಿತು ಅಂತ ಕೇಳಿದೆ ನಾನು. ಆಗ ಅವರು ತಮ್ಮದೇ ಆದಂಥ ಬಹಳ ಸುಂದರವಾದ ಮುಖ, ಮುಖಮಂಡಲ, ತುಂಬ ಜ್ಞಾನನಿಧಿ, ನಗ್ತಾ ಹೇಳಿದರು, ಮಲ್ಲೇಪುರಂ ಅವರೇ, ನನ್ನ ಒಳಗಡೆ ಮೊದಲು ಆಚಾರ್ಯ ಶಂಕರ ಭಗವತ್ಪಾದರು ಬಂದರು, ಅವರನ್ನು ಅನುಸರಿಸಿಕೊಂಡು ನಾಗಾರ್ಜುನ ಬಂದ, ಅವರನ್ನು ಅನುಸರಿಸಿಕೊಂಡು ವಸುಬಂಧು ಬಂದ, ಬುದ್ಧ ಬಂದ, ಅಲ್ಲಮಪ್ರಭು ಬಂದ, ಹೀಗೆ ಅನೇಕರು ಬಂದರು. ಅವರೆಲ್ಲ ಬಂದು ನನ್ನ ಒಳಗಡೆ ಸೇರ್ಕೊಂಡಿದ್ದಾರೆ. ಅವರಲ್ಲಿ ಯಾವುದೇ ಬಗ್ಗೆ ಘರ್ಷಣೆಗಳಿಲ್ಲ, ಆದರೆ ಹೊರಗಡೆ ಘರ್ಷಣೆ ಮಾಡ್ಕೊಳ್ತಾ ಇದ್ದಾರೆ, ನನ್ನೊಳಗಡೆ ಯಾವುದೇ ಘರ್ಷಣೆಗಳಿಲ್ಲ. ಅವುಗಳ ಮೂಲಕ ನಾನು ಒಂದು ವಿಶ್ವ ದರ್ಶನವನ್ನು ನಾನು ಕಾಣ್ತಾ ಇದ್ದೀನಿ. ಒಂದು ತೃಪ್ತ ಭಾವ ಇದೆ ನನಗೆ. ನಾವೆಲ್ಲ ಮಾಡಬಹುದಾದ್ದೇನು ಅಂದರೆ, ಇದು ಬ್ರಹ್ಮಸೂತ್ರದಲ್ಲಿ ನಾಲ್ಕನೇ ಅಧಿಕರಣಕ್ಕೆ ತತ್ವ ಸಮನ್ವಯ ಅಂತ ಒಂದು ಮಾತಿದೆ. ಎಲ್ಲವನ್ನೂ ಕೂಡ ಸಮನ್ವಯದ ದೃಷ್ಟಿಯಿಂದ ನೋಡಬೇಕು ಅಂತ. ಅದನ್ನು ಬಾದರಾಯಣರೇ ಇದನ್ನು ಮೊದಲು ಬ್ರಹ್ಮಸೂತ್ರದಲ್ಲಿ ಹೇಳಿದ್ರು. ಅದಾದ್ಮೇಲೆ ಗೀತೆಯಲ್ಲಿ ಶ್ರೀಕೃಷ್ಣ ಇದೇ ಸಮನ್ವಯ ಸೂತ್ರವನ್ನು ಎಲ್ಲ ಯುಗಗಳನ್ನು ಸಮಾಹಾರ ಮಾಡಿ ಎಲ್ಲಕ್ಕೂ ಒಂದು ತತ್ವ ಇದೆ ಅಂತ ಅನ್ನೋದನ್ನು ಹೇಳಿದ. ಹೀಗೆ ಅದ್ರ ಜೊತೆಗೆ ಅಭಿನಗುತ್ತಪಾದರು ಕಾಶ್ಮೀರ ಶೈವ ದರ್ಶನದ ಬಹುದೊಡ್ಡ ಆಚಾರ್ಯರು. ಅವರು ಎಲ್ಲ ದರ್ಶನಗಳನ್ನು ಕೂಡ ಅವರವರ ಗುರುಗಳಲ್ಲಿ ಅಭ್ಯಾಸ ಮಾಡಿದವರು. ಸುಮಾರು ಅವರೇ ಹೇಳ್ಕೊಳ್ತಾರೆ ಅವರ ತಂತ್ರವಾರ್ತಿಕ ಗ್ರಂಥದ ಮೊದಲನೇ ಆರಂಭದ ಭಾಗದಲ್ಲಿ, ನಾನು ಇಂತಿಂಥವರಿಂದ ಹೀಗೀಗೆ ಅಭ್ಯಾಸವನ್ನು ಮಾಡಿದೆ. ವ್ಯಾಕರಣ ದರ್ಶನ ಒಬ್ಬರಲ್ಲಿ, ಅಲಂಕಾರವನ್ನು ಒಬ್ಬರಲ್ಲಿ, ವೇದಾಂತವನ್ನು ಒಬ್ಬರಲ್ಲಿ, ಬೌದ್ಧರಲ್ಲಿ ಜೈನ, ಚಾರ್ವಾಕ, ವೈಶೇಷಿಕ, ನ್ಯಾಯ, ಯೋಗ, ಹೀಗೆ ಒಬ್ಬೊಬ್ಬ ಗುರುಗಳಲ್ಲಿ ನಾನು ಅಭ್ಯಾಸ ಮಾಡಿದೆ ಅಂತ ಹೇಳಿ ಒಬ್ಬೊಬ್ಬ ಗುರುಗಳ ಹೆಸರನ್ನು ಅವರು ಉದ್ಧಾರ ಮಾಡಿ ಹೇಳ್ತಾರೆ.
ಇದು ನಮ್ಮ ಭಾರತೀಯ ಪರಂಪರೆಯಲ್ಲಿರುವ ಒಂದು ವಿಶೇಷತೆ. ಅದು ಈ ಪರಂಪರೆಯಲ್ಲಿ ನಾನು ಮೊದಲು ಮೊದಲು ನಾನು ಕಂಡಿದ್ದು ನನ್ನ ಗುರುವರಿಯರಾದ ಸಾಕೂರು ರಾಮಚಂದ್ರಾಯರಲ್ಲಿ ಈ ಸಮನ್ವಯದ ದೃಷ್ಟಿಯನ್ನು ನಾನು ನೋಡಿದ್ದು. ಆಗ ಪ್ರತಿಯೊಂದು ಕೂಡ ಒಂದು ಯಾವುದೇ ಒಂದು ಕೃತಿಯನ್ನು ಅಭ್ಯಾಸ ಮಾಡಿದರೆ, ಒಂದು ದರ್ಶನವನ್ನು ಅಭ್ಯಾಸ ಮಾಡಿದರೆ ಆ ದರ್ಶನವನ್ನು ಸಮನ್ವಯದ ದೃಷ್ಟಿಯಿಂದ ನೋಡಬೇಕು ಅಂತ ಅನ್ನೋದನ್ನ ಸಾಕೂರು ರಾಮಚಂದ್ರಾಯರು ನನಗೆ ಬೋಧೆ ಮಾಡಿದರು. ಬಹುತೇಕವಾಗಿ ನಾನು ಅದನ್ನು ಅನುಸರಿಸಿಕೊಂಡವನು. ಕಳೆದ ನಾಲ್ಕೂವರೆ ವರ್ಷಗಳಿಂದ ವಿಜಯವಾಣಿಯಲ್ಲಿ ಅಲ್ಲಮ ಕಥನ ಅಂತ ಹೇಳಿ ನಾನು ಬರೀತಿರುವ ಒಂದು ಅಂಕಣ ಬರಹದಲ್ಲೂ ಈ ದೃಷ್ಟಿಕೋನವನ್ನೇ ಇಟ್ಕೊಂಡಿದ್ದೀನಿ ನಾನು. ಮತ್ತು ಅಲ್ಲಮನ ವಚನಶಾಸ್ತ್ರವನ್ನ, ವಚನ ಸಾಹಿತ್ಯವನ್ನ, ನಮ್ಮ ಪ್ರಾಚೀನವಾದಂಥ ಅನೇಕ ದರ್ಶನಗಳ ಬೆಳಕಿನಲ್ಲಿ ವಚನಗಳನ್ನು ನೋಡುವ ಪ್ರವೃತ್ತಿಯನ್ನ ಕಳೆದ ನಲವತ್ತು ವರ್ಷಗಳ ಹಿಂದೆನೆ ಆ ಪ್ರವೃತ್ತಿ ಬೆಳೀತು. ನಂತರದಲ್ಲಿ ಅದನ್ನು ಬೆಳೆಸ್ಕೊಳ್ತಾ ಹೋದೆ. ವಚನಗಳನ್ನು ನಾವು ನೋಡುವಾಗ ನಾನು ಮೊದಲ ಬಾರಿಗೆ ಈ ವಚನವನ್ನು ಅಭ್ಯಾಸ ಮಾಡೋದು ಸ್ವಲ್ಪ ಮಟ್ಟಿಗೆ ನನ್ನ ಒಂದು ಆತ್ಮಕಥನದ ರೂಪದಲ್ಲಿ ಈ ಮಾತುಗಳು ಹೇಳ್ತಿದ್ದೇನೆ. ತುಂಬ ಸೈದ್ಧಾಂತಿಕವಾಗಿ ಎರಡನೇ ಭಾಗದಲ್ಲಿ ಕೆಲವು ವಿಷಯಗಳನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನಾನು ಹೈಸ್ಕೂಲಲ್ಲಿದ್ದಾಗಲೇ ವಚನ ಧರ್ಮಸಾರ ಎಂ ಆರ್ ಶ್ರೀನಿವಾಸ ಮೂರ್ತಿಯವರ ಒಂದು ಪುಸ್ತಕವನ್ನು ನನಗೆ ನನಗೆ ಪಾಠ ಹೇಳ್ಕೊಡ್ತಾ ಇದ್ದವರು ಎಕನಾಮಿಕ್ಸ್ ಪ್ರೊಫೆಸರ್ ಅವರು, ಪಿ ಯು ಕಾಲೇಜಿನಲ್ಲಿ ಆಗ ಲೆವೆಂತ್ ಸ್ಟ್ಯಾಂಡರ್ಡು. ನನಗೆ ಅವರು, ನೋಡಯ್ಯ ಇದನ್ನು ವಚನ ಧರ್ಮಸಾರ ಎಂ ಆರ್ ಶ್ರೀನಿವಾಸ ಮೂರ್ತಿ ಅವರದ್ದು, ಇದನ್ನು ಓದ್ ನೀನು ಅಂತೇಳಿ ನನಗೆ ಮೊದಲು ಕೊಟ್ಟರು. ಅದನ್ನು ನಾನು ವಚನ ಧರ್ಮಸಾರ ಓದಿ ಮುಂದೆ ಭಕ್ತಿ ಭಂಡಾರಿ ಬಸವಣ್ಣ ಅವರ ಇತರೆ ಥರ ಕೃತಿಗಳನ್ನೆಲ್ಲ ಅಭ್ಯಾಸ ಮಾಡಿದ್ದು ನಾನಾಗ. ಆಗ ವಚನ ಧರ್ಮಸಾರ ಕೈಯಲ್ಲಿ ಸಿಕ್ಕಿದಾಗ ನಾನು ವಚನ ಧರ್ಮಸಾರದ ಒಂದು ಓದ್ತಾ ಹೋದಂಗೆ ಅದರ ಅಭೂತಪೂರ್ವವಾದಂಥ ಅವರ ಬರವಣಿಗೆ ಮತ್ತು ವಚನಗಳ ಆಳಕ್ಕೆಳೆದು ನೋಡುವ ಮತ್ತು ವಚನಗಳೆಲ್ಲವನ್ನೂ ಕೂಡ ಉಪನಿಷತ್ತಿನ ಬೆಳಕಿನಲ್ಲಿ ನೋಡೋದು, ಇದು ವಿಶೇಷವಾದ ಏನು ಅಂದರೆ ನಾವೊಂದು ಬೆಳಕು ಬೇಕು ನಮಗೆ. ಒಂದು ಗುರು ಕೊಡುವಂಥ ಬೆಳಕಿರಬಹುದು, ನಮ್ಮ ಅಂತರಂಗದಲ್ಲೇ ಉಂಟಾಗುವಂಥ ಒಂದು ಬೆಳಕಿರಬಹುದು. ಈ ಬೆಳಕಿನ ದೀಪ್ತಿಯಲ್ಲಿ ಅವನ್ನ ನೋಡುವಂಥ ಒಂದು ಪ್ರಯತ್ನವನ್ನು ಮೊದಲು ಆರಂಭದಲ್ಲಿ ಮಾಡಿದವರು ಎಂ ಆರ್ ಶ್ರೀನಿವಾಸ ಮೂರ್ತಿ ಅವರು ವಚನ ಧರ್ಮಸಾರದಲ್ಲಿ. ಅದಾದ್ಮೇಲೆ ಅನೇಕರು ಆ ದಾರಿಯನ್ನ ಕ್ರಮಿಸಿದ್ರು. ನಮ್ಮ ಸಿರಿಗೆರೆಯ ಸ್ವಾಮಿಗಳು ಕೂಡ ವಚನ ಮತ್ತು ಉಪನಿಷತ್ತುಗಳ ಮೇಲೆ ಅವರು ತೌಲನಿಕ ಅಧ್ಯಯನವನ್ನು ಮಾಡಿದವರು. ಇದಾದ್ಮೇಲೆ ಸಂಶಿ ಭೂಸುರಮಠ ಅವರು ಶೂನ್ಯ ಸಂಪಾದನೆಯ ಪರಾಮರ್ಶೆ ಎನ್ನುವ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತವಾದ ಗ್ರಂಥ ಅದು. ಅವರು ಕೂಡ ಈ ಶೂನ್ಯ ಸಂಪಾದನೆ ಪರಾಮರ್ಶೆಯಲ್ಲಿ ವಚನವನ್ನ ವಿಶೇಷವಾಗಿ ಉಪನಿಷತ್ತುಗಳನ್ನ ಅದರ ಬೆಳಕಿನಲ್ಲಿ ಅದರ ಆರಂಭ ಮಾಡೋದನ್ನೇ ಅವರು ಉಪನಿಷತ್ತಿನ ಸಂವಾದದ ಮೂಲಕ, ತಂದೆ ಮತ್ತು ಮಗನ ಸಂವಾದದ ಮೂಲಕ ಅವರು ಪ್ರಾರಂಭ ಮಾಡ್ತಾರೆ. ನಾವು ಈ ವಚನ ಆ ದರ್ಶನ ಅನ್ನುವ ಈ ಕೃತಿ ರೂಪ ಪಡೆಯೋಕ್ಕಿಂತ ಮುಂಚೆ ಇಷ್ಟು ವಿವಿಧ ಬಗೆಯ ಅಸ್ತಿವಾರಗಳು ಇವೆ ಅನ್ನೋದನ್ನು ನಾನು ತಮ್ಮ ಗಮನಕ್ಕೆ ತರೋಕೆ, ಅನೇಕರಿಗೆ ಗೊತ್ತಿರುತ್ತೆ, ಆದರೆ ನೆನಪು ಮಾಡಿಕೊಡ್ತಾ ಇದ್ದೀನಿ ಅಷ್ಟೇನೆ. ಹೀಗೆ vachana darshana ಅನ್ನುವುದು ಈ ಕೃತಿ ಏನಿದೆಯೋ, ಈ ಕೃತಿನಲ್ಲಿರುವ ಹತ್ತೊಂಬತ್ತು ಲೇಖನಗಳು, ಕೊನೆಯ ಲೇಖನ ನಮ್ಮ ವಚನಕಾರರ ಅಂಕಿತನಾಮ, ಅವರ ವಿವರಣೆಗಳೆಲ್ಲ ಕೊಟ್ಟು ಕೊಡಲಾಗಿದೆ. ಆದರೆ ಮೊದಲ ಆರಂಭದ ಹತ್ತೊಂಬತ್ತು ಲೇಖನಗಳಲ್ಲಿ ಅದರ ಹಿಂದೆ ಇರೋದೇನು ಅಂತ ಹೇಳಿದ್ರೆ, ಒಂದು ಜ್ಞಾನ, ನಮ್ದೊಂದು ಪ್ರಾಚೀನವಾದ ಭಾರತೀಯ ಜ್ಞಾನ ಪರಂಪರೆ ಇದೆ, ಒಂದು ಎಪಿಸ್ಟಮಾಲಜಿ ಅಂತ ಅದನ್ನ ಇಂಗ್ಲಿಷಲ್ಲಿ ಕರಿತೀವಿ ನಾವು. ಯಾವುದನ್ನ ಭಾರತೀಯ ಜ್ಞಾನ ಪರಂಪರೆ ಇದೆಯೋ ಆ ಯಾವುದೇ, ಈಗ ಹನ್ನೆರಡನೇ ಶತಮಾನದಲ್ಲಿ ವಚನಕಾರರು ಯಾವುದೇ ವಿಚಾರವನ್ನು ಮಾತಾಡೋಕೆ ಮಾತಾಡುವಾಗ ಅದು ಆತ್ಮ ಇರಬಹುದು, ಬ್ರಹ್ಮ ಇರ್ಬೋದು, ಲಿಂಗ ಇರ್ಬೋದು, ಷಷ್ಠಲ ಇರ್ಬೋದು, ವಿಭೂತಿ ಇರ್ಬೋದು, ಕಾಯಕ ಇರ್ಬೋದು, ಅರ್ಚನಾ ಇರ್ಬೋದು, ಪ್ರಾಣಲಿಂಗ ಇರ್ಬೋದು, ಇಷ್ಟಲಿಂಗ ಅಂತ ಹೇಳಿರ್ಬೋದು. ಯಾವುದೇ ಪರಿಭಾಷೆಗಳನ್ನ ಬಳಸುವಾಗ ಆ ಪರಿಭಾಷೆಗೆ ಒಂದು ಆವರಣವನ್ನು ಕಲ್ಪಿಸಬೇಕು ಅಂದಾಗ ಅವರು ಅದರ ಹಿಂದೆ ಇದ್ದಂಥ ಅನೇಕ ಎರಡು ಪರಂಪರೆಗಳಿರುತ್ತೆ. ಒಂದು ತನ್ನ ಗುರು ಪರಂಪರೆ, ಇನ್ನೊಂದು ಉಪನಿಷತ್ ಪರಂಪರೆ. ಒಂದು ಆ ಉಪನಿಷತ್ ಪರಂಪರೆಯನ್ನ ಮತ್ತು ಗುರು ಪರಂಪರೆಯಿಂದ ಆರೈಕೆ ಮಾಡಿ ಅವೆರಡನ್ನೂ ಸಮಾಹಾರ ಮಾಡಿಕೊಳ್ಳೋದಕ್ಕೆ ಒಬ್ಬ ಪ್ರಯತ್ನ ಮಾಡ್ತಾ ಹೋಗ್ತಾರೆ. ಹಾಗಾಗಿ ವಚನಗಳಲ್ಲಿ ಬಂದಿರುವ ಅನೇಕ ಈ ವಿಚಾರಗಳನ್ನು, ಇಷ್ಟಲಿಂಗ ವಿಚಾರ ಇರಬಾರ್ದು, ಷಷ್ಠಲದ ಆ ಸೋಪಾನ ಪದ್ಧತಿ ಇದೆಯಲ್ಲ, ಆ ಸೋಪಾನ ಪದ್ಧತಿಗಳು ಬಂದಿದ್ದೆಲ್ಲ ಬೇರೆ ಬೇರೆ ರೀತಿಗಳಲ್ಲಿ ಆವಿಷ್ಕಾರ ಮಾಡಿಕೊಳ್ತಾರೆ. ವಿಶೇಷವಾಗಿ ಯೋಗ ದರ್ಶನದಲ್ಲಿ ಬರುವಂಥ ಷಷ್ಠಲ ಚಕ್ ಷಷ್ಠಲಗಳನ್ನ, ಷಟ್ಚಕ್ರಗಳನ್ನ, ಅದೇ ಹೆಸರುಗಳನ್ನ, ಯಾವುದನ್ನ ಆಧಾರ ಅಂತ ಹೇಳ್ತೀವೋ, ಸ್ವಾಧಿಷ್ಠಾನ ಅಂತ ಹೇಳ್ತೀವೋ, ಮಣಿಪುರ ಅಂತ ಹೇಳ್ತೀವೋ, ಆ ಎಲ್ಲ ಒಂದೊಂದರಲ್ಲಿ ಉಂಟಾಗುವ ಅನುಭವ ಇದೆಯಲ್ಲ, ಆ ಅನುಭವವನ್ನ ನಾವು ಯೋಗ ದರ್ಶನದಲ್ಲಿ ಅಭ್ಯಾಸ ಮಾಡಿ ಅದಕ್ಕೆ ಅವರ ವ್ಯಾಸ ಭಾಷ್ಯದಲ್ಲಿ ಅದನ್ನು ಅಭ್ಯಾಸ ಮಾಡೋದು ತುಂಬಾ ಕಷ್ಟದಾಯಕವಾದ ಸಂಗತಿ. ಆದರೆ ಅದೇ ವಚನಕಾರರು ಅಲ್ಲಮ ಪ್ರಭುಗಳಿರ್ಬೋದು, ಚನ್ನಬಸವಣ್ಣ ಇರ್ಬೋದು, ಸಿದ್ದರಾಮ ಇರ್ಬೋದು, ಆ ವಚನಕಾರರಲ್ಲಿ ಈ ಅನುಭವ ಹೇಗಾಗುತ್ತೆ ಅಂತ, ಯಾವುದೇ ಒಂದು ಆಧಾರ ಚಕ್ರದಲ್ಲಿ ಹೇಗಿರುತ್ತದು, ಆಧಾರ ಚಕ್ರ ಹೇಗೆ ಅದರ ವಿಕಸಿತವಾಗುತ್ತೆ, ಆಧಾರ ಚಕ್ರದಿಂದ ಕಾಲಕ್ರಮಣ ಬಂದು ಬ್ರಹ್ಮರಂಧ್ರದಲ್ಲಿ ಅದು ಸ್ಫೋಟಗೊಳ್ಳುವಂಥ ಉನ್ಮನಿ ಭಾವ ಹೇಗಿರುತ್ತೆ ಅನ್ನೋದರ ಒಂದು ಅನುಭವ ಬರಬೇಕು ಅಂತ ಹೇಳಿದ್ರೆ ಮತ್ತು ಅವ ಅಂತ ಪರಿಭಾಷೆಗಳು ಬಳಸಬೇಕು ಅಂದ್ರೆ ಅದಕ್ಕೆ ಮೂಲತಃ ಯೋಗ ದರ್ಶನದಲ್ಲಿ ಏನು ಹೇಳಿದೆಯೋ ಅದನ್ನೇ ತಗೊಳ್ತಾರೆ. ಆದರೆ ಯೋಗ ದರ್ಶನ ತೆಗೆದುಕೊಳ್ಳೋ ಈ ಮಾತುಗಳನ್ನ ತಮ್ಮ ಸ್ವಾನುಭವದಲ್ಲಿ ಅದನ್ನ ಅಡಗಿಸಿಟ್ಟು ಅದರ ವಿಸ್ತರತೆ ಮಾಡ್ತಾರೆ. ಯಾವುದೂ ಕೂಡ ಪರಿಭಾಷೆ ಯಾವುದಿದೆಯೋ ಅದೇ ಪರಿಭಾಷೆನೆ, ಆದರೆ ಆ ಪರಿಭಾಷೆಯ ಅಂತಸತ್ವದಲ್ಲಿರೋದನ್ನ ತನ್ನ ಗುರುವು ಕೊಟ್ಟಂತಹ ಅನುಗ್ರಹ, ತಾನು ಮಾಡಿದ ಸ್ವಾನುಭವ ಏನಿದೆಯೋ ಅನುಭವದ ಮೂಲಕ ಒಂದು ಅನುಭವದ ಪ್ರಪಂಚವನ್ನ ತಾನೇ ಅನುಭವಿಸ್ತಾನೆ. ಎಲ್ಲ ವಚನಗಳು ಹೇಗಿವೆ ಅಂದರೆ ಆ ವಚನಗಳು ಕೇವಲ ಪದ ಪದಗಳ ಜೋಡಣೆ ಮಾತ್ರ ಅಲ್ಲ, ಬರೀ ಕೇವಲ ಸಾಹಿತ್ಯದ ಜೋಡಣೆಗಳು ಮಾತ್ರ ಅಲ್ಲ, ಆತನಿಗೆ ತನಗಾದ ಅನುಭವವನ್ನ ವ್ಯಕ್ತ ಮಾಡ್ತಾ ಹೋಗೋದಕ್ಕೆ ಆ ಭಾಷೆಯನ್ನು ಬಳಸ್ತಾರೆ. ಮತ್ತು ಯಾವುದನ್ನು ಯೋಗ ದರ್ಶನದಲ್ಲಿ ಷಟ್ಚಕ್ರಗಳ ಉಪಾಸನ ಕ್ರಮದಲ್ಲಿ ಅಥವಾ ಯಾವುದನ್ನ ಶರಣ ಸ್ಥಳದಿಂದ ಐಕ್ಯ ಸ್ಥಳದವರೆಗೆ ಒಬ್ಬ ಭಕ್ತನಾದವನು ಹೇಗೆ ಏರ್ತಾನವನು, ಏರುವಾಗ ಉಂಟಾಗುವ ಸ್ವಭಾವ ಯಾವ್ಯಾವುದು, ಪ್ರತಿಯೊಂದು ಹಂತದಲ್ಲೂ ವಿಸರ್ಜನೆ ಕ್ರಿಯೆಗಳು ಹೇಗೆ ಆಗಬೇಕು, ಇದು ಮೂಲತಃ ಇದು ಒಂದು ಹಿರಿಯರಾದಂಥ ಡಿ ವಿ ಜಿಯವರು ಅವರ ಜೈನಧರ್ಮ ಯೋಗದಲ್ಲಿ ಮೊದಲನೇ ಆರಂಭದಲ್ಲಿ ಉಪಸಂಹಾರ ಅದರ ಉಪೋದ್ಘಾತದ ಪ್ರಾರಂಭದ ಭಾಗದಲ್ಲಿ ಎರಡು ಸಂಗತಿಗಳನ್ನು ಹೇಳೋದನ್ನ ಈ ಸಂದರ್ಭದಲ್ಲಿ ಹೇಳಿದ್ರೆ ಇದಕ್ಕೆ ಹೆಚ್ಚು ಅನುಕೂಲವಾಗುತ್ತೆ ಅಂತ. ಒಂದು ಧರ್ಮ ವಿಚಾರ, ಇನ್ನೊಂದು ಬ್ರಹ್ಮ ವಿಚಾರ. ಈ ಧರ್ಮ ವಿಚಾರ ಏನಿದೆಯೋ ಇದು ಲೋಕದಲ್ಲಿರುವ ಅನೇಕ ಸಂಗತಿಗಳಿಗೆ ಸಂಬಂಧಪಟ್ಟದ್ದು. ಈ ಅನೇಕ ಸಂಗತಿಗಳ ಒಳಾವರಣಗಳನ್ನೆಲ್ಲ ಅರ್ಥ ಮಾಡಿಕೊಂಡ್ರೆ ನಾವು ಈ ಬ್ರಹ್ಮ ವಿಚಾರಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಐಹಿಕವಾದಂತಹ ಜೀವನವನ್ನ ಪರಿಶುದ್ಧಿಗೊಳಿಸ್ಕೊಂಡ್ರೆ, ಪರಿಶುದ್ಧಿಗೊಳಿಸ್ತಾ ವಿಸರ್ಜನೆ ಕ್ರಿಯೆಗಳನ್ನು ಮಾಡ್ತಾ ಹೋದ್ರೆ ಅವನು ಒಂದು ಹಂತದಲ್ಲಿ ಅವನ ಪೂರ್ಣ ಒಂದು ಅವನ ಮನಸ್ಸು, ಅವನ ಇಂದ್ರಿಯಗಳು, ಅವನ ಬಾಹ್ಯೇಂದ್ರಿಯಗಳು, ಎಲ್ಲ ಇಂದ್ರಿಯಗಳು ತನ್ನ ಕಲ್ಮಶಗಳನ್ನು ತೊಳಿತಾ ಹೋಗುತ್ತೆ, ಮಲಿನತೆಯನ್ನು ಕಳ್ಕೊಳ್ತಾ ಹೋಗ್ತಾನೆ. ಯಾವಾಗ ಮಲಿನತೆ ಕಳ್ಕೊಳ್ತಾ ಹೋಗ್ತಾನೋ ಅವನಿಗೆ ಬ್ರಹ್ಮ ವಿಚಾರ ಏನಿದೆಯೋ, ಆತ್ಮ ವಿಚಾರ ಏನಿದೆಯೋ ಅದು ಆಗ ಸಿಗುತ್ತೆ. ಎಲ್ಲಿವರೆಗೂ ಬ್ರಹ್ಮ ವಿಚಾರ ಕೇವಲ ಮಾತಿನ ಭರದಲ್ಲಿರುತ್ತೆ. ಆದರೆ ಮಾತಿನ ಭರದಲ್ಲಿರೋದನ್ನ ತನ್ನ ಅನುಭವದಲ್ಲಿ ಸಾಕ್ಷಾತ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಅವನು ಐಹಿಕದ ಈ ಬದುಕಿನಲ್ಲಿರೋದನ್ನೆಲ್ಲವನ್ನೂ ನೋಡ್ಬೇಕು. ಅವನು ಅನೇಕ ಗುಣಗಳಿಂದ ಇದೆ, ಅವಗುಣಗಳಿವೆ, ನಿರ್ಗುಣ ಇದೆ, ಸಗುಣ ಸಂಪತ್ತಿದೆ, ಅನೇಕ ಈ ಎಲ್ಲವನ್ನೂ ನೋಡಿಕೊಂಡು ಇವುಗಳ ಸಮಾಹಾರ ಮಾಡಿ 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 ತನ್ನ ಕೊನೆಯಲ್ಲಿ ಅವನು ಭಕ್ತನಾದವನು ಒಂದು ಅವಸ್ಥೆಗೆ ಹೋಗ್ತಾನೆ. ಒಬ್ಬ ಸಂತನಾದವನು ಒಬ್ಬ ಶರಣ ಆಗುವ ಒಂದು ಮುಟ್ಟುವ ಸ್ಥಳ ಯಾವುದು ಅಂತ ಅನ್ನೋದನ್ನ ಅಲ್ಲಂಬಪ್ರಭುದೇವರು ಎಲ್ಲ ಕಡೆಯೂ ಅನೇಕ ಕಡೆ ಹೇಳ್ತಾರೆ, ಒಂದು ಹಂತ ತನಕ ಅವನು ತಲುಪುವಾಗ. ಹಾಗೇನೆ ಈ ವಚನಗಳಲ್ಲಿ ಇರೋದೆಲ್ಲವೂ ಈ ತತ್ವವೇ. ಯೋಗದರ್ಶನದಿಂದ ತೆಗೆದುಕೊಂಡಿರುವ ಮಾತುಗಳನ್ನ ತಮ್ಮ ಅನುಭವದ ಮೂಸೆಯಲ್ಲಿ ಅದನ್ನ ಅಡಗಿಸಿಟ್ಟು ಅದನ್ನೆಲ್ಲವನ್ನು ವಿಕಸಿತ ಮಾಡಿಕೊಂಡು ತನ್ನ ಅನುಭವದ ಮೂಲಕ ಅದನ್ನು ವಚನದ ರೂಪವಾಗಿ ಕೊಡ್ತಿರೋದು. ಹಾಗಾಗಿ ಇಲ್ಲಿರುವ ವಚನಗಳು ಯಾವುದೂ ಕೂಡ ಅವರ ಅನುಭವಕ್ಕೆ ಮೀರಿದ್ದನ್ನ ಯಾವುದನ್ನು ಕೂಡ ಬರೆಯೋಕೆ ಹೋಗಿಲ್ಲ. ಅದರ ಮುಂದೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ ವಚನಗಳನ್ನು ಬರೆಯುವಾಗ ವಚನಗಳು ರಚನೆ ಆಗುವ ಕಾಲದಲ್ಲಿ ಆಯಾಯ ಅಲ್ಲಮಪ್ರಭು ಇರ್ಬೋದು, ಆ ಬಸವಣ್ಣವರು ಇರ್ಬೋದು, ಅಕ್ಕಮಹಾದೇವಿ ಇರ್ಬೋದು, ನೀಲಾಂಬಿಕೆ ಇರ್ಬೋದು, ಸಿದ್ದರಾಮರು ದೇವರು ಇರ್ಬೋದು, ಇವರೆಲ್ಲರಿಗೂ ಕೂಡ ತಮ್ಮ ತಮ್ಮ ಅನುಭವಗಳನ್ನು ತಮ್ಮ ತಮ್ಮ ಗ್ರಂಥಗಳನ್ನು ಅಭ್ಯಾಸ ಮತ್ತು ಪ್ರಾಚೀನವಾದ ಶೈವಾಗಮಗಳ ಅಧ್ಯಯನ ಮಾಡಿದ್ದಾರೆ. ವೀರಶೈವಾಗಮಗಳು ಅದಕ್ಕೆ ಅನೇಕ ಕಡೆ ಆಗಮಗಳ ಅನೇಕ ಸೂಕ್ತಿಗಳನ್ನು ತಗೊಳ್ತಾರೆ, ಅನೇಕ ಶ್ಲೋಕಗಳನ್ನು ತಗೊಳ್ತಾರೆ. ಸುಮಾರು ಹತ್ತತ್ರ ಎಂಟುನೂರಕ್ಕೂ ಮೇಲ್ಪಟ್ಟು ಆಗಮಗಳಿಂದ ತೆಗೆದುಕೊಂಡಿರೋದಿದೆ, ಉಪನಿಷತ್ತುಗಳಿಂದ ತೆಗೆದುಕೊಂಡಿರೋದಿದೆ. ಅವುಗಳು ತೆಗೆದುಕೊಂಡು ಅದನ್ನು ಸಮರ್ಥನೆ, ತಮ್ಮ ಮಾತಿನ ಸಮರ್ಥನೆಗೆ ಅದನ್ನು ಬಳಸ್ತಾರೆ. ಹೌದು, ಈಗ ವಿಶ್ವತೋ ಚಕ್ಷುಹು ವಿಶ್ವತೋ ಬಾಹುಹು ಅಂತ ಏನು ಪುರುಷ ಸೂಕ್ತದಲ್ಲಿ ಬಂದಿರುವ, ಉಪನಿಷತ್ತಲ್ಲಿ ಬಂದಿರುವ ಮಾತುಗಳೇನಿದೆಯೋ ಆ ಮಾತನ್ನ ಹಾಗೇ ತಗೊಂಡು ಅವುಗಳನ್ನು ತನ್ನ ಅನುರಣೆಯನ್ನು ಮಾಡಿಕೊಂಡು ತಮ್ಮದಲ್ಲಿ ಅದನ್ನು ಅದರ ವಿಸ್ತಾರತೆಯನ್ನು ಅವರು ಗಮನಿಸ್ತಾರೆ. ಹಾಗಾಗಿ ಎಲ್ಲೆಲ್ಲಿ ವಚನಕಾರರು ಹೀಗೆ ಶೈವಾಗಮಗಳಿಂದ ತಗೊಂಡಿರೋದು. ಆಗಮ ಅನ್ನೋದು ನಿಗಮ ಮತ್ತು ಆಗಮ ಇದೆ. ನಿಗಮ ಅಂದ್ರೆ ವೇದ, ಆಗಮ ಅಂತಂದ್ರೆ ಈಗ ಉದಾಹರಣೆಗೆ ನಮ್ಮ ಸ್ನೇಹಿತರು ಹೇಳುವಾಗ ಹೇಳಿದ್ರು, ವೇದಗಳಿಗೆ ವರೆ ನಿಕ್ಕುವೆ ಅಂತ ಅನ್ನೋದ್ರಿಂದ ಇದು ವೇದ ವಿರೋಧಿಯಾದದ್ದು ವಚನಗಳು ಅಂತ. ಮೂಲತಃ ವೇದಗಳಲ್ಲಿ ವೇದಗಳನ್ನು ಮೂರು ಹಂತಗಳಲ್ಲಿ ನಮ್ಮ ಪ್ರಾಚೀನರು ಹೇಳ್ತಾರೆ. ಒಂದು ಕರ್ಮಕಾಂಡ, ಎರಡನೇದು ಜ್ಞಾನಕಾಂಡ, ಮೂರನೇದು ಉಪಾಸನ ಕಾಂಡ. ಈ ಕರ್ಮಕಾಂಡದಲ್ಲಿ ಆ ಕಾಲಕ್ಕೆ ಅದು ಪ್ರಸಕ್ತಿ ಇತ್ತು. ಆಮೇಲೆ ಮುಂದೆ ಅದನ್ನು ಕರ್ಮಕಾಂಡವನ್ನು ಬಿಟ್ಟು ಜ್ಞಾನಕಾಂಡವನ್ನು ಪ್ರಧಾನವಾಗಿ ಇಟ್ಕೊಂಡು ಜ್ಞಾನಕಾಂಡದ ಮೂಲಕ ಉಪಾಸನೆ ಮಾಡ್ತಾ ಬಂದ್ರು ಅವರು. ಮುಂದೆ ಉಪಾಸನ ಕಾಂಡ ಬೆಳೀತು. ವೇದಗಳಿಗೆ ಒಲೆ ನಿಕ್ಕುವೆ ಅನ್ನುವಾಗ ಅವರಿಗೆ ಕರ್ಮಕಾಂಡದ ಬಗೆಗೆ ಪ್ರಶ್ನೆ ಇದೆ. ಅವರ ಪೂರ್ವಪಕ್ಷ ಇರೋದು ಕರ್ಮಕಾಂಡದ ಮೇಲೆ. ಉದಾಹರಣೆಗೆ ಆಚಾರ್ಯ ಶಂಕರ ಭಗವತ್ಪಾದರು ಅವರಿಗಿದ್ದಿದ್ದು ಮೀಮಾಂಸಕರನ್ನ ಪೂರ್ವಪಕ್ಷವಾಗಿ ಇಟ್ಕೊಂಡು ಜ್ಞಾನ ಮೀಮಾಂಸೆಯನ್ನು ಪ್ರಧಾನವಾಗಿ ಇಟ್ಕೊಂಡು, ಜ್ಞಾನವೇ ಪ್ರಧಾನವಾದ್ದು. ಲೋಕ ತಿಳ್ಕೊಳ್ಳೋಕೆ ನಮಗೆ ಈ ಜ್ಞಾನದಿಂದ ಬೇರೆ ಇಲ್ಲ ಅಂತ ಅನ್ನೋದರ ಅನುಭವ ಆಚಾರ್ಯ ಶಂಕರ ಭಗವತ್ಪಾದರು ಬಂದಿದ್ದು. ಈ ದೃಷ್ಟಿಯಿಂದ ಅವರಿಗಿದ್ದಿದ್ದು ವೇದಗಳ ಹೊರೆ ನಿಕ್ಕುವೆ ಅನ್ನುವ ಮಾತು ಮಾತನ್ನ ಹೇಳುವಾಗ ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋದು ಎಲ್ಲಿ ಅಂತ ಹೇಳಿದ್ರೆ ಅದು ಉಪನಿಷತ್ತುಗಳಿಗೆ ಸಂಬಂಧಪಟ್ಟದ್ದಲ್ಲ. ಅದು ಅವರು ಹೇಳಿದ್ದಿದೇನು ಅಂದ್ರೆ ಕರ್ಮಕಾಂಡದಲ್ಲಿ ಬಂದಿರುವಂಥ ಕ್ರಿಯಾ ವಿಧಿಗಳೇನಿದೆಯೋ ಅಂಥ ವಿಧಿಗಳಿಗೆ ಸಂಬಂಧಪಟ್ಟ ಹಾಗೆ ಅವರು ಹೇಳ್ತಾ ಇದ್ದಾರೆ ಹೊರತು ಉಪನಿಷತ್ತಿಗೆ ಸಂಬಂಧಪಟ್ಟ ಹೇಳ್ತಾರೆ. ಯಾಕೆಂದ್ರೆ ಉಪನಿಷತ್ತೇ ಇಡೀ ನಮ್ಮ ಎಲ್ಲ ವೇದಾಂತಗಳಿಗೆ ಸಾರ. ಅದು ಅದು ದ್ವೈತ ವೇದಾಂತ ಇರಬಹುದು, ವಿಶಿಷ್ಟಾದ್ವೈತ ಇರಬಹುದು, ಅಥವಾ ಶಕ್ತಿ ವಿಶಿಷ್ಟಾದ್ವೈತ ಇರಬಹುದು, ಅದ್ವೈತ ಇರಬಹುದು. ಎಲ್ಲ ವೇದಾಂತಗಳಿಗೆ ಮೂಲ ಆಕಾರ ಯಾವುದು ಅಂದ್ರೆ ಉಪನಿಷತ್ತುಗಳು. ಉಪನಿಷತ್ತುಗಳು ಒಬ್ಬ ಗುರು ಮತ್ತು ಶಿಷ್ಯ ಪರಂಪರೆಯಿಂದ ಅನೂಚಾನವಾಗಿ ಬೆಳೆದು ಬಂದಿರೋದು. ಅನೂಚಾನವಾಗಿ ಬೆಳೆದು ಬಂದಿರುವ ಇದರಲ್ಲಿ ಅದು ಯಾವುದೇ ಒಂದು ಪಕ್ಷದ ಒಂದು ಪ್ರಾಥಮಿಕವಾದಂಥ ಟೆಕ್ಸ್ಟ್ಗಳಲ್ಲ. ಮೂಲತಃ ಎಲ್ಲ ಉಪನಿಷತ್ತುಗಳು ಅವರವರು ಋಷಿಗಳು ಕಂಡಂಥ ದರ್ಶನ. ಅದು ಐತರಿಯ ಈಶಕ್ಯನ ಕಠ ಮುಂಡುಕ ಮಂಡುಕ್ಯ ತೈತರಿಯ ಐತರಿಯ ಛಾಂದೋಗ್ಯ ಬೃಹದಾರಣ್ಯಕ ನಾರಾಯಣೀಯ ಎಲ್ಲ ಹತ್ತು ಉಪನಿಷತ್ತುಗಳು ಆ ಕಾಲದಲ್ಲಿ, ಹದಿನೆಂಟು ಉಪನಿಷತ್ತುಗಳು ಮುಂದೆ ಅದನ್ನ ಯೋಗೋಪನಿಷತ್ತು, ಜಾಬಾಲೋಪನಿಷತ್ತು, ಅವಧೂತೋಪನಿಷತ್ತು ಅಂತ ನೂರ ಎಂಟು ಉಪನಿಷತ್ತುಗಳು ಅದು ಬೆಳೆಯುತ್ತೆ. ಅದು ಕಾಲಕ್ರಮೇಣ ಭಾರತದಲ್ಲಿ ಹೀಗೆ ಜ್ಞಾನ ಪರಂಪರೆ ಅನ್ನೋದೇನಿದೆಯೋ ಅದು ವಿಕಾಸ ಆಗ್ತಿರೋದು. ಆ ವಿಕಾಸದ ಹಂತ ಹಂತಗಳಲ್ಲಿ ವಚನಕಾರರು ಬಂದಾಗ ಈ ವಿಕಾಸ ಪರಂಪರೆಯ ಬಹಳ ಮುಖ್ಯವಾದಂಥ ಯಾವ್ಯಾವುದು ಪಠ್ಯ ಅಂತ ಹೇಳ್ತೀವೋ ಇವತ್ತು, ಯಾವುದನ್ನ ನಾವು ಮೂಲ ಆಕಾರ ಕೃತಿಗಳಂತ ಹೇಳ್ತೀವೋ ಅಂತ ಮೂಲ ಆಕಾರದ ಕೃತಿಗಳು ತಗೊಂಡು ತಮ್ಮ ಅನುಭವದಲ್ಲಿ ಅದನ್ನ ಅರೆದು ಒರೆದು ನೋಡಿರೋದು. ಹಾಗಾಗಿ ವಚನಗಳ ಹಿಂದೆ ವಚನಕಾರರ ಹಿಂದೆ ತುಂಬಾ ಈ ತರದ ಒಂದು ಎಕ್ಸಸೈಸ್ ಇದೆ, ಈ ತರದ ಒಂದು ಅಭ್ಯಾಸ ಇದೆ. ಯಾವುದೇ ಅಭ್ಯಾಸ ಇಲ್ಲದೇನೆ ಅವರು ಆ ಥರದಲ್ಲಿ ಮಾತಾಡಕ್ಕೆ ಹೋಗಿಲ್ಲ. ಯಾಕೆಂದ್ರೆ ಯಾವುದಾದ್ರೂ ಒಂದು ಆಧಾರ ಇಲ್ದೇನೆ ಒಂದು ವಿಚಾರವನ್ನು ಅವನು ಮಂಡನೆ ಮಾಡಿ ಆ ವಿಚಾರಕ್ಕೆ ಬೇಕಾಗುವ ಸಂಪುಷ್ಟಿಗೊಳಿಸೋದಕ್ಕೆ ಸಾಧ್ಯ ಇರಲ್ಲ. ಈ ದೃಷ್ಟಿಯಿಂದ ವಚನಕಾರರು ಒಬ್ಬರು ಯೋಗ ದರ್ಶನದ ದಾರಿ ಹಿಡಿದ್ರು, ಕೆಲವರು ವೇದಾಂತ ದರ್ಶನದ ದಾರಿ ಹಿಡಿದ್ರು, ಕೆಲವರು ಸಾಂಖ್ಯತತ್ವದ ಹಿನ್ನೆಲೆಯನ್ನು ಇಟ್ಕೊಂಡ್ರು, ಕೆಲವರು ಪುರಾಣಗಳಿಗೆ ಸಂಬಂಧಪಟ್ಟಂತ ಬೇರೆ ಬೇರೆ ಸಂದರ್ಭಗಳೇನಿದೆಯೋ ಶೈವಾಗಮಗಳ ಸಂಬಂಧಪಟ್ಟದ್ದೇನಿದೆಯೋ ಶೈವಾಗಮಗಳಿಂದ ಕೆಲವರು ದಾರಿಯನ್ನು ಹಿಡ್ಕೊಂಡ್ರು. ಹೀಗೆ ತಮ್ಮ ತಮಗೆ ಯಾವ್ಯಾವುದು ಸರಿ ಅನ್ಸುತ್ತೋ ತಮ್ಮ ದಾರಿಗೆ ಅಂತ ದರ್ಶನಗಳ ಬೇರೆ ಬೇರೆ ದರ್ಶನಗಳ ದಾರಿಯನ್ನೆಲ್ಲ ಇಟ್ಕೊಂಡ್ರು. ಹಾಗಾಗಿ ಅವರಿಗೆ ಈ ದರ್ಶನಗಳ ದಾರಿಯನ್ನು ಹಿಡಿದಿದ್ರಿಂದ ಇದನ್ನು ವಚನ ದರ್ಶನ ಅಂತ ಕರಿಬೇಕಾಗಿದ್ದು. ಯಾಕೆಂದ್ರೆ ಇದುವರೆಗೂ ಕೂಡ ಈಗ ಬೌದ್ಧ ದರ್ಶನ ಇದೆ, ಜೈನ ದರ್ಶನ ಇದೆ, ಚಾರ್ವಾಕ ದರ್ಶನ ಇದೆ, ಅವನ್ನೆಲ್ಲ ನಾವು ದರ್ಶನ ಅಂತಾನೆ ಹೇಳ್ತೀವಿ. ಮಹಾಉಪಾಧ್ಯಾಯ ಲಕ್ಷ್ಮೀಪುರಂ ಶ್ರೀನಿವಾಸಾಚಾರ್ಯರು ದರ್ಶನೋದಯ ಅಂತ ಒಂದು ಸಂಸ್ಕೃತದಲ್ಲಿ ಒಂದು ಗ್ರಂಥ ಬರೆದರು. ಅವರು ಪ್ರೊಫೆಸರ್ ಎಂ ಹಿರಿಯಣ್ಣನವರಿಗೆ ಪೂಜ್ಯ ಗುರುಗಳಾಗಿದ್ದಂಥವರು. ಸಂಸ್ಕೃತದಲ್ಲಿ ಅವರು ದರ್ಶನೋದಯ ಬರೆದ ದರ್ಶನೋದಯದ ಆರಂಭದಲ್ಲಿ ಒಂದು ಮಾತು ಬರೆದರು. ಏನು ಅಂತ ಹೇಳಿದ್ರೆ, ನಾನು ಈ ಕೃತಿ ಬರಿತಿರೋದು ಒಂದೊಂದು ದರ್ಶನಗಳ ಹಿರಿಯ ಹಿರಿಮೆಯನ್ನು ಎತ್ತಿ ಹೇಳೋಕ್ಕಲ್ಲ, ಆದರೆ ದರ್ಶನಗಳ ಒಟ್ಟು ತಾತ್ಪರ್ಯ ಏನು ಅಂತ ಹೇಳೋದು, ಮತ್ತು ಇವೆಲ್ಲವೂ ಕೂಡ ಒಂದೊಂದು ತತ್ವವನ್ನು ಸಮಾಹಾರ ಮಾಡ್ತವೆ. ಮತ್ತು ಇವತ್ತಿಗೆ ನಮಗೆ ಇವೆಲ್ಲವೂ ಸಮನ್ವಯಗೊಳಿಸ್ಕೊಳ್ಬೇಕಾದದ್ದು ನನ್ನ ಅಗತ್ಯ ಇತ್ತು. ಅಂಥ ಸಮನ್ವಯಕ್ಕಾಗಿ ನಾನು ದರ್ಶನೋದಯ ಬರದೆ ಅಂತ ಆಚಾರ್ಯ ಬಿ ಎಂ ಶ್ರೀಕಂಠಯ್ಯನವರು ಅವರ ಹತ್ರ ಹೋಗಿ ಕೇಳಿದ್ರಂತೆ, ನೀವು ದರ್ಶನೋದಯ ಅಂತ ಸಂಸ್ಕೃತದಲ್ಲಿ ಬರೆದಿದ್ದೀರಿ, ಆ ಗ್ರಂಥ ಯಾರಿಗೂ ನಮಗೆಲ್ಲರಿಗೂ ಸಾಮಾನ್ಯವಾದವ್ರಿಗೆ ಅರ್ಥ ಆಗೋಲ್ಲ, ನೀವು ಕನ್ನಡದಲ್ಲಿ ಅದನ್ನು ಸಾರವನ್ನು ಬರ್ಕೊಡಿ. ಆವಾಗ ಅವರು ಹಿಂದೂ ದರ್ಶನ ಸಾರ ಅಂತ ಹೇಳಿ ಮೈಸೂರು ವಿಶ್ವವಿದ್ಯಾಲಯ ತನ್ನ ಪ್ರಕಟಣೆಯಲ್ಲಿ ಎರಡನೇ ಪ್ರಕಟಣೆಯಾಗಿ ಅದನ್ನು ತಗೊಂಡು ಬಂತು. ಆಗ ಹಿಂದೂ ದರ್ಶನ ಸಾರದಲ್ಲಿ ಈ ಮಾತುಗಳನ್ನೆಲ್ಲ ಅವರು ಬರೆದರು. ಅವರು ಮಹಾಮಹೋಪಾಧ್ಯಾಯರಾಗಿದ್ದಂಥವರು, ದೊಡ್ಡ ವಿದ್ವಾಂಸರು ಲಕ್ಷ್ಮೀಪುರಂ ಶ್ರೀನಿವಾಸಾಚಾರ್ಯರು. ಆ ಕಾಲದಲ್ಲಿದ್ದಂಥ, ನಾನು ಹೇಳ್ತಿರೋದು ಈಗ ಒಂದು ನೂರ ಇಪ್ಪತ್ತು ವರ್ಷಗಳ ಹಿಂದಿನ ಮಾತು, ಅಷ್ಟು ದೊಡ್ಡ ವಿದ್ವಾಂಸರವರು. ಅವರೇ ಈ ಮಾತನ್ನು ಹೇಳ್ತಾರೆ. ಎಲ್ಲ ದರ್ಶನಗಳಲ್ಲಿ ತಾತ್ಪರ್ಯ ಏನು ಅಂತ ಹೇಳಿದ್ರೆ ಅದು ಬ್ರಹ್ಮ ವಿಚಾರ, ಆತ್ಮವಿಚಾರ, ತನ್ನನ್ನು ತಾನು ನಿರ್ಮಲ ಮಾಡ್ಕೊಳ್ಳೋದು. ಯಾವುದನ್ನ ವಚನಗಳಲ್ಲಿ ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲರಯ್ಯ. ಹಾಗಾಗಿ ನಾವು ಐಹಿಕದಲ್ಲಿ ನಿರ್ಮಲತ್ವ ಪಡಿದೇ ಇದ್ರೆ, ನಾವು ಮಾಡದೇ ಇದ್ರೆ ಮತ್ತೆ ಮುಂದಕ್ಕೆ ಹೋಗಕ್ಕಾಗಲ್ಲ ಅಂತ. ನಮ್ಮ ಮೌಲ್ಯಗಳನ್ನ ಎಟರ್ನಲ್ ವ್ಯಾಲ್ಯೂಸ್ ಅಂತ ಯಾವುದನ್ನ ರಂಗನಾಥ್ಜಿ ಸ್ವಾಮೀಜಿ ರಂಗನಾಥ್ಜಿ ಅವರು ಹೇಳಿದ್ರು, ಎಟರ್ನಲ್ ವ್ಯಾಲ್ಯೂಸ್ ಯಾವುದಿದೆಯಲ್ಲ ಅದನ್ನ ಆ ಕಾಲದಲ್ಲೂ ಇತ್ತು, ಈ ಕಾಲದಲ್ಲೂ ಇತ್ತು, ಮಧ್ಯ ಕಾಲದಲ್ಲೂ ಇತ್ತು, ಎಲ್ಲ ಕಾಲಗಳಲ್ಲಿ ಕೂಡ ಈ ಎಟರ್ನಲ್ ವ್ಯಾಲ್ಯೂ ಬಗ್ಗೆ ಆಲೋಚನೆ ಮಾಡ್ತಾ ಇದ್ರು. ವಿಚಾರಗಳನ್ನು ತಮ್ಮ ತಮ್ಮ ಹಂತಗಳಲ್ಲಿ ಅದನ್ನ ತಮ್ಮ ಅನುಭವದಲ್ಲಿ ಅದನ್ನು ಪರಿಪ್ರೇಕ್ಷೆ ಮಾಡಿ ತಮ್ಮ ಅನುಭವದಲ್ಲಿ ಅದನ್ನು ಹೊರಹೆಚ್ಚಿ ನೋಡಿ ಹೇಳ್ತಾ ಇದ್ರು. ಆ ಕಾರಣದಿಂದ ಅದನ್ನ ಅವರೊಂದು ದರ್ಶನದ ಮಟ್ಟದಲ್ಲಿ ಬೌದ್ಧ ದರ್ಶನವನ್ನ, ಜೈನ ದರ್ಶನವನ್ನ, ಚಾರ್ವಾಕ ದರ್ಶನ ಇವೆಲ್ಲವನ್ನು ದರ್ಶನ ಅಂತಾನೆ ಮಾತಾಡಿದ್ರು.
ಆದರೆ ಒಂದು ವಿಶೇಷ ಏನು ಅಂದ್ರೆ, ಈ ಕೃತಿ ಮೂಲಕ ಎಲ್ಲ ವಚನಗಳ ಸಮಾಹಾರ ಮಾಡಿ ನೋಡಿದಾಗ ಇದು ನಮ್ಮ ಕಾಲದ ವಚನ ದರ್ಶನ. ಇದು ಅಂದ್ರೆ ಯಾವುದನ್ನ ನಾವು ಬೌದ್ಧ ದರ್ಶನ, ಜೈನ ದರ್ಶನ, ಚಾರ್ವಾಕ ದರ್ಶನ, ವೇದಾಂತ ದರ್ಶನ ಅಂತ ಹೇಳ್ತೀವೋ, ಅದೇ ರೀತಿ ವಚನಗಳ ಸಮಾಹಾರವೆಲ್ಲ ಮಾಡಿ ನೋಡಿದ್ರೆ ಇದನ್ನು ವಚನ ದರ್ಶನ ಅಂತ. ಸೊ ವಚನ ದರ್ಶನದ ಮಟ್ಟಕ್ಕೆ ಇಟ್ಕೊಂಡು ಆ ಹಂತದಲ್ಲಿ ಇಟ್ಟು ನೋಡ್ತಕ್ಕಂಥ ಒಂದು ಒಂದಷ್ಟು ಬರ ಒಂದಷ್ಟು ಬರವಣಿಗೆಗಳು, ಒಂದಷ್ಟು ಲೇಖನಗಳು ಈ ಗ್ರಂಥದಲ್ಲಿರೋದು. ಹಾಗಾಗಿ ನಮ್ಮ ಕಾಲಕ್ಕೆ ಬೇಕಾದದ್ದೇನು ಅಂತ ಹೇಳಿದ್ರೆ, ಹೀಗೆ ಎಲ್ಲವನ್ನು ಸಮಾಹಾರ ಮಾಡಿಕೊಂಡು ಅವನ್ನ ಸಮನ್ವಯ ದೃಷ್ಟಿಯಿಂದ ನೋಡಬೇಕಾದದ್ದು, ವಚನಗಳನ್ನು ಯಾವ ಕ್ರಮಗಳಲ್ಲಿ ನೋಡಬೇಕು, ವಚನಗಳನ್ನು ನಾವು ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂತ. ನಮ್ಮಲ್ಲಿ ವಚನಗಳನ್ನು ಅನೇಕ ರೀತಿಗಳು ಅರ್ಥ ಮಾಡ್ಕೊಂಡಿದ್ದಾರೆ. ಅದನ್ನೆಲ್ಲ ನನ್ನ ಮುನ್ನುಡಿಯ ಮಾತುಗಳಲ್ಲಿ ನಾನು ಬಳಸಿದ್ದೀನಿ, ಹೇಳಿದ್ದೀನಿ. ನಾನು ಆ ವಿಚಾರಗಳನ್ನು ಮತ್ತೆ ಇಲ್ಲಿ ಪುನರುಕ್ತಿ ಮಾಡೋದಕ್ಕೆ ಇಷ್ಟಪಡಲ್ಲ ನಾನು. ಆದರೆ ನಾವೀಗ ಅಭ್ಯಾಸ ಮಾಡಬೇಕಾದ್ದು ವಚನಗಳನ್ನು, ಅದರ ಹಿರಿಮೆಯನ್ನು ಲೋಕಕ್ಕೆ ತೋರಿಸಬೇಕಾದ್ದು ಏನು ಅಂತ ಹೇಳಿದ್ರೆ, ಅವು ನಮ್ಮ ಭಾರತೀಯ ಜ್ಞಾನ ಪರಂಪರೆಯ ಮೂಲ ರೂಪಿಕೆಗಳಾಗಿರುವಂಥದ್ದನ್ನ ಈಗ ವಚನಗಳು ಆ ರೀತಿ ಹೇಳ್ತಾ ಇದ್ದಾವೆ. ಆದರೆ ಹಿಂದೆಗಡೆ ನಮ್ಮ ಜ್ಞಾನ ಪರಂಪರೆಯ ಸಂವಿ ಸಾಂವಿಧಾನಿಕ ಒಂದು ಕ್ರಿಯೆ ಇದೆ, ಅದರ ಮಹತ್ವ ಇದೆ. ಆ ಮಹತ್ವದ ಮೂಲಕವೇ ನಾವು ನೋಡಬೇಕಾಗಿದೆ ಅನ್ನೋದು ಒಂದು. ಮತ್ತು ಎಲ್ಲ ದರ್ಶನಗಳನ್ನ ಸಾರನ್ನು ಗ್ರಹಿಸಿ, ಅದು ಜೈನ ಇರ್ಬೋದು, ಬೌದ್ಧ ಇರ್ಬೋದು, ವೇದಾಂತ ದರ್ಶನ ಇರ್ಬೋದು, ಸಾಂಖ್ಯ ಇರ್ಬೋದು, ನ್ಯಾಯ ಇರ್ಬೋದು, ಯೋಗ ಇರ್ಬೋದು, ಈ ಎಲ್ಲ ದರ್ಶನಗಳಲ್ಲಿರುವ ಮೂಲ ತತ್ವ ಏನಿದೆಯೋ, ಮೂಲ ರೂಪಿಕೆ ಏನಿದೆಯೋ, ಮೂಲ ಅಂಶ ಏನಿದೆಯೋ ಅಂಶವನ್ನೆಲ್ಲ ಪರಿಗ್ರಹ ಮಾಡಿ ಅವನ್ನೆಲ್ಲ ಸಾರವತ್ತನ್ನು ತಗೊಂಡು, ಅದರ ಎಸೆನ್ಸ್ ಅನ್ನು ತಗೊಂಡು ತಮ್ಮ ಅನುಭವದಲ್ಲಿ ಇಟ್ಕೊಂಡು ಈ ವಚನಗಳಲ್ಲಿ ಅದನ್ನ ಹರಡಿಟ್ಟು ತೋರಿಸ್ತಾರೆ. ಇದಕ್ಕೆ ನೂರಾರು ವಚನಗಳಿಗೆ ಈ ಈಗ ಬಂದಿರುವಷ್ಟು ವಚನಗಳನ್ನ ಯೋಚನೆ ಮಾಡಿದ್ರೆ, ವಚನ ವಚನಗಳು ನೋಡಿದ್ರೆ ನಮಗೆ ಈ ತತ್ವ ಗೊತ್ತಾಗುತ್ತೆ. ಹಾಗಾಗಿ ಇಲ್ಲಿರೋದೆಲ್ಲ ವಚನಗಳು ಮೂಲತಃ ಇಂಥ ಈ ದೃಷ್ಟಿಕೋನದಿಂದಲೇ ವಚನ ನೋಡಬೇಕು ಅಂತ. ನಮಗೆ ಅನೇಕ ಬೇರೆ ಬೇರೆ ಬಗೆಯ ದಾರಿಗಳಿವೆ. ಈಗ ಉದಾಹರಣೆಗೆ ಪಶ್ಚಿಮ ದೇಶದ ವೆಸ್ಟರ್ನ್ ಫಿಲಾಸಫಿಯನ್ನ ಗಮನದಲ್ಲಿ ಇಟ್ಕೊಂಡು ಇಲ್ಲಿ ನೋಡೋಕ್ಕಾಗಲ್ಲ. ವೆಸ್ಟರ್ನ್ ಫಿಲಾಸಫಿಯ ದೃಷ್ಟಿಕೋನ ಅದು ಐಹಿಕಕ್ಕೆ ಸಂಬಂಧಪಟ್ಟದ್ದೇ ಹೊರತು ಪಾರಮಾರ್ಥಿಕ ಸಂಬಂಧಪಟ್ಟ ವಿಚಾರ ಅಲ್ಲ. ಐಹಿಕದ ಬಾಳುವೆಗೆ ಸಂಬಂಧಪಟ್ಟ ವಿಚಾರ. ಇಲ್ಲಿ ಐಹಿಕದ ಬಾಳುವೆಯನ್ನು ಪ್ರಧಾನವಾಗಿ ಹೇಳುತ್ತೆ. ಆದರೆ ಐಹಿಕದ ಬಾಳುವೆ ಹೇಗೆ ನಿರ್ಮಲಗೊಳಿಸ್ಕೊಳ್ಬೇಕು, ಅವುಗಳನ್ನು ಹೇಗೆ ವಿಸರ್ಜನೆ ಮಾಡ್ಕೊಳ್ತಾ ಕಾಲಕ್ರಮೇಣ ಮನುಷ್ಯ ಜೀವಿಯಾಗಿ, ಒಬ್ಬ ಮಾನವ ಜೀವಿಯಾಗಿ, ಒಬ್ಬ ವಿಶ್ವ ಕುಟುಂಬಿಯಾಗಿ ಹೇಗೆ ಬೆಳಿಬೇಕು ಅನ್ನೋದನ್ನು ಕೂಡ ತನ್ನ ಅನುಭವದಲ್ಲಿ ಈ ವಚನಗಳಲ್ಲಿ ನಮ್ಮ ವಚನಕಾರ ಹೇಳಿದ್ದಾರೆ. ವಿಶೇಷವಾಗಿ ಅದನ್ನು ತಾತ್ವಿಕ ರೀತಿಯಿಂದ ಅಲ್ಲಮ ಹೇಳ್ತಾನೆ, ಅದನ್ನು ಪ್ರಾಯೋಗಿಕ ದೃಷ್ಟಿಯಿಂದ ಬಸವಣ್ಣ ಮತ್ತು ಸಿದ್ದರಾಮ ಮಾತಾಡ್ತಾರೆ. ಅದರ ಒಂದು ಕಾವ್ಯಾತ್ಮಕ ದೃಷ್ಟಿಯಿಂದ ಅಕ್ಕಮಹಾದೇವಿ ತನ್ನ ವಚನಗಳಲ್ಲಿ ನಿರೂಪಣೆ ಮಾಡ್ತಾಳೆ. ಆದರೆ ಎಲ್ಲ ಮಾತಾಡುವಾಗಲೂ ಕೂಡ ಅದರ ಮೊದಲು ಒಂದು ಮುಖ್ಯವಾದ ಕೇಂದ್ರ ಏನಿದೆ ಅಂತ ಹೇಳಿದ್ರೆ, ಶರಣ ಸ್ಥಳದಿಂದ ಐಕ್ಯ ಸ್ಥಳಕ್ಕೆ ಒಂದು ದಾರಿ ಇದೆ. ಆ ದಾರಿಯನ್ನು ಹೇಗೆ ಕ್ರಮಿಸಬೇಕು, ಒಂದೊಂದನ್ನು ಹೇಗೆ ಕ್ರಮಿಸ್ತಾ ಹೋಗಬೇಕು ಅಂತ ಒಂದು ಷಷ್ಠಲದ ರೀತಿ. ಇದನ್ನೇ ಶ್ರೀ ಶ್ರೀ ಬಸವನಾಳರು ಮತ್ತು ಶ್ರೀ ಚನ್ನಂದಿ ಶ್ರೀ ಶ್ರೀ ಬಸವನಾಳರು ಮತ್ತು ಸಂಶ್ರೀ ಭೂಸುನ್ ಭಟ್ರು ಈ ಸ್ಥಳಗಳ ಕ್ರಮವನ್ನು ಇದೆಯಲ್ಲ, ಈ ಕ್ರಮ ನಮ್ಮಲ್ಲೆಲ್ಲ ವಚನಗಳು ಬಂದಿದ್ದಲ್ಲ ಈ ಷಟ್ಸ್ಥಳಗಳ ಪರಿವೇಶದಲ್ಲೇನೆ. ಮುಂದೆ ಬಂದವರು ಈ ಷಟ್ಸ್ಥಳಗಳು ಯಾತಕ್ಕೆ ಬೇಕು ಅಂತಂದ್ರು. ಹಾಗೆ ನೋಡಿದ ಡಾಕ್ಟರ್ ಬಸವರಾಜ್ ಅವರು ಷಟ್ಸ್ಥಳದ ಪರಿಮಾಣವನ್ನ ಒಪ್ಕೊಂಡಂಥವ್ರು, ಎಂ ಎಂ ಕಲಬುರ್ಗಿ ಅವರು ಷಟ್ಸ್ಥಳಗಳ ಪರಿಮಾಣದಲ್ಲೇ ಒಪ್ಕೊಂಡಂಥವ್ರು. ಹೀಗೆ ಷಟ್ಸ್ಥಳಗಳನ್ನ ದಾರಿ ಇಟ್ಕೊಂಡು ಆ ದಾರಿಯಲ್ಲಿ ವಚನಗಳನ್ನ ನೇರ್ಪಾಟ್ ಮಾಡಿಕೊಂಡು ತಮ್ಮ ಅನುಭವದಲ್ಲಿ ಒಬ್ಬ ಶರಣನಾದವನು ಕಾಲಕ್ರಮೇಣ ಹೇಗೆ ಅವನ ತನ್ನ ಆರೋಹಣ ಕ್ರಿಯೆ ಮಾಡಬೇಕು ಅಂತ. ಇದು ಆರೋಹಣ ಕ್ರಿಯೆ ಹೊರತು ಅವರೋಹಣ ಕ್ರಿಯೆ ಅಲ್ಲ. ಇದನ್ನ ಉತ್ಸರ್ಪಿಣಿ ಕಲ್ವಿದ್ಯೆ ಮಹತಾಂ ಪ್ರಾರ್ಥನಾ ಅಂತ ಒಂದು ಮಾತಿದೆ. ವಿದ್ಯೆ ಅನ್ನೋದು ಯಾವಾಗಲೂ ಉತ್ಸರ್ಪಿಣಿ ಆದದ್ದು, ಜ್ಞಾನ ಅನ್ನೋದು ಯಾವಾಗಲೂ ಮೇಲು ಮೇಲಕ್ಕೆ ಏರ್ತಕ್ಕಂಥದ್ದು. ಅಭಿಮುಕ್ತ ಪಾದರೆ ತಮ್ಮದೊಂದು ಶ್ಲೋ ಒಂದು ಶ್ಲೋಕದಲ್ಲಿ ಒಂದು ಮಾತು ಹೇಳ್ತಾರೆ ಅವರು, ಊರ್ಧ್ವರ್ಧ ಮಾರುಹ್ಯ ಯದರ್ಥ ತತ್ವಂ ದೀಹಿ ಪಶ್ಯತಿ ಶಾಂತಂ ಅವೇದಯಂತಿಂ ಫಲಂ ತದಾದ್ಯೈಹಿ ಪರಿಕಲ್ಪಿತಾನಾಂ ವಿವೇಕ ಸೋಪಾನ ಪರಂಪರಾಣಾಂ ಅಂತ. ನಾವು ವಿವೇಕರು, ನನ್ನ ವಿವೇಕದಿಂದ ಪರಂಪರೆಯ ಸೋಪಾನವನ್ನು ಹತ್ತುತ್ತಾ ಹೋಗ್ಬೇಕು ಮೇಲಕ್ಕೆ. ನಾವು ಅವತೀರ್ಣಗೊಳ್ಳೋದಲ್ಲ, ಉತ್ತೀರ್ಣಗೊಳ್ಬೇಕು ಅಂತ. ವಚನಕಾರರೆಲ್ಲ ಮಾತಾಡಿದ ಅವತೀರ್ಣ ಕ್ರಮಗಳಲ್ಲ, ಅವರು ಉತ್ತೀರ್ಣದ ಕರ್ಮಗಳನ್ನು ಹೇಳಿದ್ರು. ಮೇಲು ಮೇಲಕ್ಕೆ ಹೇಗೆ ಹೇಳ್ಬೇಕು? ನಾವು ಮೇಲ್ಮೇಲಕ್ಕೆ ಹೋದಾಗ ಉಂಟಾಗುವ ಅನುಭವ ಇದೆಯಲ್ಲ, ಅದರ ಅದರ ಪರಮಾನುಬೋಧೆ ಅಂತ ಅದನ್ನು ಕರೀತಾರೆ. ಒಂದು ಅನುಭವ ಸಾರದಲ್ಲಿ ಹೇಳ್ತಾರೆ, ಪರಮ ಪರಮ ಅನುಭವ ಅದು. ಆ ಉತ್ಕೃಷ್ಟವಾದ ಅನುಭವ ಇದೆಯಲ್ಲ, ಅದು ಲೌಕಿಕಕ್ಕಿಂತ ಮೀರಿದ್ದದು. ಆ ಅನುಭವ ಹೇಗಾಯಿತು ಅನ್ನೋದನ್ನು ಉಪನಿಷತ್ಕಾರರು ಒಂದ್ ಕಡೆ ಹೇಳಿದ್ರು. ಉಪನಿಷತ್ಕಾರನ ಮಜ್ಜನ ಮಾಡಿದಂತಹ ವಚನಕಾರರು, ಯೋಗವನ್ನ ಮಜ್ಜನ ಮಾಡಿದಂಥ ವಚನಕಾರರು, ಸಾಂಖ್ಯವನ್ನ ವಚನಕಾರ ಮಾಡಿದ ವಚನಕಾರರು, ಈ ಎಲ್ಲ ಮಜ್ಜನದಿಂದ, ಈ ಮಜ್ಜನ ಅನ್ನೋ ಶಬ್ದ ಬೇಕಾಗಿಯೇ ಬಳಸ್ತಾ ಇದ್ದೇನೆ ಅವನ್ನೆಲ್ಲವನ್ನ. ಯಾಕೆಂದ್ರೆ ಇದನ್ನ ಈ ಮಾತು ಹೇಳುವಾಗ ಅಲ್ಲಮ ಪ್ರಭುಗಳು ಬಸವಣ್ಣವ್ರ ಹತ್ರ ಬಂದಾಗ ಬಸವಣ್ಣನವ್ರಿಗೆ ಜೊತೆ ಮಾತಾಡ್ತಾ ಹೇಳ್ತಾರೆ, ಏನೇ ನೀನು ವೇದಾಗಮ ಸಾರದ ಪ್ರತಿರೂಪವಾಗಿದ್ದೀಯ ನೀನು ಅಂತ. ನೀನು ವೇದ ಆಗಮಗಳ ಸಾರದ ಪ್ರತಿರೂಪ ಬಸವಣ್ಣ, ನಿನಗೆ ನಾನೇನು ಹೇಳೋದು ಇದು ಇಷ್ಟಲಿಂಗ ಮತ್ತು ಭಕ್ತಿ ಮಾರ್ಗದ ಬಗ್ಗೆ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಅವನು ಕೈ ಮುಗಿದು ಕೇಳ್ತಾನೆ, ಅಯ್ಯೋ ಮಾ ಮಾ ನೀವು ಸೂರ್ಯನ ಎದುರುಗಡೆ ಸೂರ್ಯ ಎದುರುಗಡೆ ನೀವು ಸೂರ್ಯ ಇದ್ದ ಹಾಗೆ ನೀವು ಸೂರ್ಯ ತರದಲ್ಲಿ ಇದ್ದವರು, ನಮ್ಮನ್ನ ವೇದಾಗಮ ಸಾರದ ಪರಂಪರೆ ಸೇರಿದವರು ಮತ್ತು ಅದರ ಒಂದು ಸಾರರೂಪ ಅಂತ ಹೇಳ್ತಿದ್ರಿ, ನೀವು ನಿಜವಾದ ಅರ್ಥದಲ್ಲಿ ವೇದಾಗಮ ಸಾರವಾದಂಥವ್ರು ನೀವು ಅಂತ. ಹೀಗೆ ವಚನ ದರ್ಶನದಲ್ಲಿ ವಚನ ದರ್ಶನದಲ್ಲಿ ನಾವು ತಿಳಿಬೇಕಾದದ್ದು ಮತ್ತು ಅದರ ಆರೋಹಣ ಮಾಡಬೇಕಾದದ್ದು, ಬಹುತೇಕವಾಗಿ ನಾನು ಬರೀ ದರ್ಶನದ ಪರಂಪರೆಯಲ್ಲಿ ವಚನಗಳನ್ನು ಹೇಗೆ ನೋಡ್ಕೋಬೇಕು, ಅದರ ಮಹತ್ವ ಎಷ್ಟಿದೆ ಅನ್ನೋದನ್ನು, ಯಾವುದೇ ಅದನ್ನು ಇದನ್ನು ಶಾಬ್ದಿಕ ಬೋಧ, ಶಾಬ್ದ ಬೋಧ ಅಲ್ಲ ಇದು, ಇದನ್ನು ಆನುಭಾವಿಕ ಮಾರ್ಗದ ಬೋಧ ಇದು. ಶಾಬ್ದ ಬೋಧ ಏನಿದೆ ಅದು ಲೌಕಿಕ ಸೇರಿದ್ದು. ಅಲ್ಲಿ ಅರ್ಥ ಅರ್ಥದ ಸ್ವಾರಸ್ಯಗಳು, ಶಬ್ದಗಳ ಸ್ವಾರಸ್ಯ, ಅಲಂಕಾರಗಳ ಸ್ವಾರಸ್ಯ, ವಾಕ್ಯಗಳ ವಿನ್ಯಾಸ ಇತ್ಯಾದಿಗಳೆಲ್ಲ ಹೇಳೋದು ಒಂದು ಮಾರ್ಗ ಇದೆ. ಆದರೆ ಇದನ್ನು ಮೀರ್ತ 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 ಈ ಶಬ್ದಗಳು ನಿಮಜ್ಜೆಗೊಂಡುಕೊಂಡು ಕಾಲಕ್ರಮ ನಮಗೆ ಕೇವಲ ಅನುಭವದ ಒಳಗಡೆ ಮಾತ್ರ ಅದು ನಮಗೆ ಗೋಚರವಾಗಿ ಅದೊಂದು ಪರಿಣಾಮಕಾರಿ ಆಗುತ್ತಲ್ಲ, ಅದು ಪರಿಣಾಮಿಸಬಹುದಯ್ಯ ಅಂತ ಹೇಳ್ತಾರೆ. ಅರಿವಿನೊಳಗಿನ ಅರಿವು ಅಂತ ಹೇಳ್ತಾರೆ ಅವರು. ಇದು ಕಾನ್ಷಿಯನ್ಸ್ ಆಫ್ ಕಾನ್ಷಿಯಸ್ನೆಸ್ ಅಂತ.
ಯಾವುದು ಬರೀ ಅವರ ಅರಿವು ಮಾತ್ರ, ಅರಿವಿನೊಳಗಿನ ಅರಿವು. ಆ ಅರಿವಿನೊಳಗಿನ ಅರಿವನ್ನ ಅರಿವಾಗಿಸುವಂಥ ವಚನಕಾರ ಕಡೆ. ಅದಕ್ಕೆ ಅರಿವು ಸಾಮಾನ್ಯವೇ, ಅರಿವು ಅರಿವು ಎಂದೆಂಬಿರಿ, ಅರಿವು ಅರಿವು ಅರಿದವರ ಪರಿ ಅಂತೂ ಪೇಳಿರೆ, ಅರಿದವರು ಅರಿದಂತಿರ್ಪರು ಕಾಣ ಗುಹೇಶ್ವರ ಅಂತ ಅಲ್ಲಮ ಪ್ರಭುಗಳೇ ಒಂದ್ ಕಡೆ ಹೇಳ್ತಾರೆ. ಒಬ್ರು ಕೆಲವರೆಲ್ಲ ತಿಳ್ಕೊಳ್ತಂತೆ, ಅರಿದೇವು ಅರಿದೇವು, ಏ ನಾನು ತಿಳ್ಕೊಂಡೆ ಕಣಯ್ಯ, ನಾನು ತಿಳ್ಕೊಂಡೆ, ಅರಿದೇವು ಅರಿದೇವು ಎಂಬಿರಿ, ಅರಿದವರ ಪರ್ಯಂತ ಪೇಳಿರೆ, ನೀವು ಅರಿತಿ ಅರ್ಕೊಂಡೆ ನಾನು, ಅರ್ಥ ಆಯ್ತು, ನನ್ಗೆ ಗೊತ್ತಾಯ್ತು, ನಾನು ತಿಳ್ಕೊಂಡೆ ಅಂತ ಹೇಳ್ತೀಯಲ್ಲ, ಅದ ರೀತಿ ಹೇಳೋಣ. ಅರಿದವರು ಅರಿಯದಂತಿರ್ಪರು, ಯಾರು ತಿಳ್ಕೊಂಡಿರ್ತಾರೋ ಅವರು ಅರಿದೇ ಇರ್ತಾರೆ. ಕಾಣಗುಹೇಶ್ವರ ಅಂತ ಅಲ್ಲಮ ಪ್ರಭುಗಳು ಬಹಳ ಸೂಚ್ಯವಾಗಿ, ತುಂಬಾ ಸೂಕ್ಷ್ಮವಾಗಿ ಈ ಮಾತನ್ನ ಒಂದ್ ಕಡೆ ತಮ್ಮ ವಚನದಲ್ಲಿ ಬರೀತಾರೆ. ಹಾಗಾಗಿ ಇದು ಅರಿವಿನ ಗಣಿ, ಇದು ಇರುವು ಸಂಪತ್ತಲ್ಲ, ಅರಿವಿನ ಇರುವು ಸಂಪತ್ತು ಅಂತ ಬರಂಜೆಯವರು ಒಂದ್ ಕಡೆ ಹೇಳಿದ್ರು. ನಾವು ಇರಬೇಕಾದ ಎಂದು ಅರಿವು ಸಂಪತ್ತಲ್ಲ, ಅರಿವಿನೊಳಗಿನ ಇರುವು ಇದೆಯಲ್ಲ, ಇರುವಿನೊಳಗಿನ ಅರಿವು ಇದೆಯಲ್ಲ, ಈ ಇರವಿನೊಳಗಿನ ಅರಿವು ಸಂಪತ್ತಾದರೆ ವಚನಗಳು ವಚನೋಪನಿಷತ್ತುಗಳಾಗಿ ನಮಗೆ ಕೈ ಸಿಗುತ್ತೆ ಅಂತ ವಚನೋಪನಿಷತ್ತನ್ನ ಕೊಟ್ಟಂತಹ ಇಲ್ಲಿನ ಗೌರವ ಸಂಪಾದಕರಾದ ಪರಮಪೂಜ್ಯ ಜಗದ್ಗುರು ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳಿಗೂ, ಸಂಪಾದಕರಾದಂಥ Janamejaya Umarji, Chandrappa Barangi, doctor Niranjana Pujara, doctor Santosh Kumar P K ಮತ್ತು ಇಲ್ಲಿನ ಲೇಖನಗಳನ್ನು ಬರೆದಂಥ ಎಲ್ಲರಿಗೂ ಕೂಡ ನಾನು ನತಮಸ್ತಕ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ. ನನಗೆ ಇಂಥದ್ದೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟದಕ್ಕಾಗಿ ಪ್ರಜ್ಞಾಪ್ರವಾಹದ ಸಮಸ್ತ ಗೆಳೆಯರಿಗೆ ನನ್ನ ವಂದನೆಗಳು. ವಂದೇ ಮಾತರಂ.